ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಭಾನುವಾರದ ಶುಭೋದಯ. ಪರಮಾತ್ಮ ನಿಮಗೆಲ್ಲರಿಗೂ ಕೂಡ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಭಗವಂತನ ಹತ್ರ ಬೇಡ್ಕೊಳ್ಳೋಣ. ಇವತ್ತಿನ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದಿರುತ್ತೆ, ಜೊತೆಗೆ ಈ ದಿನದ ಪಂಚಾಂಗವನ್ನು ಪಠನೆ ಮಾಡ್ಕೊಳ್ಳೋಣ. ಹಾಗೆ ವಿಶೇಷವಾಗಿ ನಾವು ಕೊಡ್ತಕ್ಕಂಥ ಕೊನೆಯ ಮಾಹಿತಿ ಈ ದಿನ ಭಾಳ ವಿಶೇಷವಾಗಿ ಕೊಡ್ತಕ್ಕಂಥದ್ದು ನೋಡಿ, ಜೀವನದಲ್ಲಿ ಕಷ್ಟ ನಷ್ಟಗಳು ಜಾಸ್ತಿ ಆಗ್ತದೆ, ಹಾಗೆ ಹಣಕಾಸಿನ ಸಮಸ್ಯೆ ಜಾಸ್ತಿ ಬರ್ತಿದೆ, ಯಾವುದೇ ಕೆಲಸದಲ್ಲೂ ಸೋಲಿದೆ ಅಂದಾಗ ನಿಜವಾಗ್ಲೂ ಈ ಕೆಲಸ ನಿಮ್ಮ ಮನೇಲಿದ್ದೇ ಮಾಡ್ತಕ್ಕಂಥ ಕೆಲಸ ನಾನು ಹೇಳ್ತೀನಿ. ಇದನ್ನು ಯಾರೂ ಮಾಡಲಿಕ್ಕಿಲ್ಲ. ಈ ಥರದೆಲ್ಲ ರಾಡ್ ಮಾಡ್ಕೋಲ್ಲ, ಹಾಗೆ ಹೋಗಿ ನೋಡಿ ಪೂಜೆ ಮಾಡಿಸಿ, ಈ ಥರದ ನಿಮಗೆ ಸಮಸ್ಯೆಗಳು ದೂರ ಆಗುತ್ತೆ. ಯಾವುದೇ ಒಂದು ವಿಚಾರಕ್ಕೆ ನಮ್ಮ ಪ್ರಯತ್ನವಿಲ್ಲದ ಕೆಲಸಗಳಲ್ಲಿ ಅಭಿವೃದ್ಧಿ ಕಷ್ಟ, ತಿಳ್ಕೊಳ್ಳಿ ಹೇಳ್ತೀನಿ. ನೀವು ದೊಡ್ಡರಾಗಬೇಕು, ನೀವು ಶಕ್ತಿಯುತವಾಗಬೇಕು ಅಂದರೆ ಭಾಳ ಮುಖ್ಯವಾಗಿ ನೀವು ಆಹಾರ ಸೇವನೆ ಮಾಡಬೇಕು, ಆ ದೇಹಕ್ಕೆ ನಿಯಮಿತವಾಗಿರ್ತಕ್ಕಂಥ ವ್ಯಾಯಾಮ ಬೇಕು, ಸದ್ಬುದ್ಧಿ ಸದ್ಮನಸ್ಸುಗಳು ಬೇಕಾಗ್ತದೆ. ಈ ವಿಚಾರ ನಿಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ನಾನು ಯಾವುದೇ ಕಾರಣಕ್ಕೂ ಪೂಜೆ ಮಾಡಿಸೋದು ಕೆಟ್ಟದ್ದು ಅಂತ ಹೇಳಲಿಕ್ಕಿಲ್ಲ. ಎಲ್ಲ ವಿಚಾರಗಳಿಗೂ ಪೂಜಾ ಹೋಮ ಹವನಾದಿಗಳಿಂದಲೇ ಜಯ ಸಿಗುತ್ತೆ ಅಂತಕ್ಕಂಥದ್ದು ಶತಶುದ್ಧ ಶುದ್ಧ ಸುಳ್ಳು. ಇದು ಹಗಲ ದರೋಡೆಯನ್ನು ಕೆಲಸ ಮಾಡ್ತಿದ್ದೇವೆ ನೋಡಿ. ಪೂಜೆ ಮಾಡಿದ ಕಾರಣಕ್ಕೋಸ್ಕರ ಎಲ್ಲದೂ ಅಭಿವೃದ್ಧಿ ಆಗುತ್ತೆ ಅನ್ನೋದು ಸುಳ್ಳಾಗ್ತದೆ. ಆದರೆ ನಮ್ಮ ಪ್ರಯತ್ನ, ನಮ್ಮ ಪ್ರಾರಬ್ಧ, ಸಂಚಿತ, ಆಗಮ ಕರ್ಮಗಳನ್ನು ನಾವು ನೋಡಬೇಕಾಗ್ತದಲ್ವ. ಇವೆಲ್ಲ ವಿಚಾರಗಳನ್ನು ತಗೋಬೇಕು. ಈ ವಿಚಾರಗಳನ್ನು ತಗೊಂಡಾಗ ನಮ್ಮ ಪ್ರಾರಬ್ಧ ಹೇಗಿದೆ, ನಮ್ಮ ಕರ್ಮಗಳು ಹೇಗಿದೆ, ಇವೆಲ್ಲ ವಿಚಾರಗಳನ್ನು ನೋಡ್ಕೋಬೇಕಾಗತ್ತೆ. ಧರ್ಮ, ಅರ್ಥ, ಕಾಮ, ಮೋಕ್ಷ ಇವೆರಡರ ನಡುವೆ ಧರ್ಮ ಮತ್ತು ಮೋಕ್ಷಗಳಿಗೆ ಯಾವ ಪ್ರಾರಬ್ಧಗಳಿರಲ್ಲ, ಯಾವುದೇ ಆಗಿರ್ತಕ್ಕಂಥ ಕರ್ಮಗಳು ಬರೋದಿಲ್ಲ. ಇಲ್ಲಿ ಎಲ್ಲಿ ಅರ್ಥ ಮತ್ತು ಕಾಮನೆಗಳಿಗೆ ಮಾತ್ರ ಈ ನಾವು ಸಂಚಿತ ಕರ್ಮಗಳು ಜಾಸ್ತಿ ಆಗ್ತಾ ಬರ್ತದೆ. ಆ ವಿಚಾರ ಬೇರೆ ತಿಳಿಸ್ತೇನೆ ನೋಡಿ. ನಮ್ಮ ಪ್ರಯತ್ನದಿಂದ ಮಾತ್ರ ಗೆಲುವನ್ನು ಸಾಧಿಸ್ಬೋದು, ಬಿಟ್ಟರೆ ಬೇರೆಯವರ ಪ್ರಯತ್ನದಿಂದ ಗೆಲುವು ಸಾಧ್ಯವಿಲ್ಲ. ಇದು ಶತಸಿದ್ಧ, ತಿಳ್ಕೊಳ್ಳಿ. ನೋಡೋಣ ಕೊನೆಯಲ್ಲಿ ವಿಚಾರವಾಗಿ ಯಾವ ಒಂದು ಅಭಿವೃದ್ಧಿ ಮಾಡ್ಕೋಬೇಕಾಗ್ತದೆ, ಯಾರ ವಿಚಾರವಾಗಿ ಆರೋಗ್ಯ ಕಷ್ಟ ನಷ್ಟಗಳು ಕ್ರಮೇಣ ದೂರ ಆಗಲಿಕ್ಕೆ ನಾವು ಏನು ಮಾಡಬೇಕು ತಿಳಿಸ್ಕೊಡ್ತೇನೆ. ಖಂಡಿತ ಎಲ್ಲ ಪ್ರತಿಯೊಂದನ್ನು ಕೂಡ ನೀವು ನೋಡ್ತಕ್ಕಂಥ ಕೆಲಸವನ್ನು ಮಾಡಿ, ಈ ದಿನದ ಪಂಚಾಂಗವನ್ನು ಪಠಣೆ ಮಾಡಿ, ತದನಂತರ ದ್ವಾದಶ ರಾಶಿಗಳ ಫಲಾನುಫಲ ತಿಳ್ಕೊಳ್ತಕ್ಕಂಥ ಕೆಲಸ ಮಾಡೋಣ. ಭಾನುವಾರ ಚತುರ್ದಶಿ ತಿಥಿ ಇರ್ತಕ್ಕಂಥದ್ದು, ಶುಕ್ಲಪಕ್ಷ ಸೌಭಾಗ್ಯ ಯೋಗ ಇರ್ತಕ್ಕಂಥದ್ದು, ಗರಜ ಹಾಗೆ ವಾಣಿಜ್ಯ ಕರಣ. ಹಾಗೆ ಚಂದ್ರ ಉತ್ತರಾಷಾಢ ನಕ್ಷತ್ರದಲ್ಲಿ ಸಂಚಾರ, ತದನಂತರ 10:13 ಉತ್ತರಾಷಾಢ ಸೂರ್ಯ ನಕ್ಷತ್ರದಲ್ಲಿ, ತದನಂತರ ಶ್ರವಣ ನಕ್ಷತ್ರದಲ್ಲಿ ಸಂಚಾರವನ್ನು ಮಾಡ್ತಾನೆ ಮಕರ ರಾಶಿಯಲ್ಲಿದ್ದು. ಹಾಗೆ ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ಭಾನುವಾರ ಆಗಿರೋದ್ರಿಂದ ರಾಹುಕಾಲ ಸಂಜೆ 5:06 6:40, yamaganda kala 12:25 ಮಧ್ಯಾಹ್ನದಿಂದ 1:59 ಮಧ್ಯಾಹ್ನದವರೆಗೂ. ಗುಳಿಕ ಕಾಲವನ್ನು ವೀಕ್ಷಣೆಯನ್ನು ಮಾಡೋಣ. ಮಧ್ಯಾಹ್ನ 3:33 ಸಂಜೆ 5:06. ಇವತ್ತಿನ ದುಷ್ಟ ಮುಹೂರ್ತವನ್ನು ವೀಕ್ಷಣೆಯನ್ನು ಮಾಡೋಣ. ಸಂಜೆ 5:12 6:04 ಉತ್ತಮ ಸಮಯವಲ್ಲ. ಹಾಗೆ ಕಂಟಕ ವೃತ್ತಿ ಯೋಗ ಇರ್ತಕ್ಕಂಥದ್ದು ಸಹಿತ ಬೆಳಗ್ಗೆ 10:13 11:06 ಉತ್ತಮ ಸಮಯವಲ್ಲ. ಚಂದ್ರ ಮಕರ ರಾಶಿಯಲ್ಲಿದ್ದಾನೆ, ಉತ್ತರಾಷಾಢ ನಕ್ಷತ್ರ ಹಾಗೆ ಶ್ರವಣ ನಕ್ಷತ್ರದಲ್ಲಿ ಸಂಚಾರ. ಮೇಷರಾಶಿಯವರಿಗೆ ಈ ದಿನ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವುಗಳು ಜಾಸ್ತಿ ಆಗ್ತದೆ. ಮ್ಯಾಕ್ಸಿಮಮ್ ನಿಮಗೆ ಈ ಒಂದು ವಿಚಾರದಲ್ಲಿ ಅಭಿವೃದ್ಧಿ ಜಾಸ್ತಿ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಪಂಚಮ ಸ್ಥಾನ ಹಾಗೆ ನೋಡಿ, ಸೂರ್ಯ ಭಾಳ ವಿಶೇಷವಾಗಿ ಸೂರ್ಯನ ವಿಚಾರದಲ್ಲಿ ತಗೊಂಡಾಗ ಇಲ್ಲಿ ನಿಮಗೆ ಒಂದು ರೀತಿಯಾಗಿ ಹೆಸರು, ಕೀರ್ತಿ, ಪ್ರತಿಷ್ಠಾ ಮನೋಭಾವ ಜಾಸ್ತಿ ಆಗ್ತದೆ. ಇವತ್ತಿನ ದಿನ ಕೆಲಸ ಕಾರ್ಯಗಳ ಅಭಿವೃದ್ಧಿ ಸಿಗ್ತಕ್ಕಂಥದ್ದಿರುತ್ತೆ. ವಿದ್ಯಾರ್ಥಿಗಳಿಗೆ ಶುಭವನ್ನು ನೋಡ್ತಕ್ಕಂಥ ಸಾಧ್ಯತೆ ಜಾಸ್ತಿ ತೋರಿಸ್ತಾ ಇದೆ. ನಿಮ್ಮ ಬುದ್ಧಿಶಕ್ತಿಯಿಂದ ಗೆಲುವನ್ನು ಸಾಧಿಸ್ತೀರಿ. ಯಾವುದೇ ಒಂದು ರಂಗ ಆಗಿರಬಹುದು. ಖಂಡಿತವಾಗಿ ವಿಶೇಷವಾಗಿ ನೀವು ಇವತ್ತಿನ ದಿನ ಖಂಡಿತ ಶುಭ ಕಾಲ ಇದೆ. ಹಾಗೆ ಹೆಚ್ಚಿಗೆ ಬಂಡವಾಳ ನಿಷಿದ್ಧ, ಇದೊಂದು ನೆನಪಿನಲ್ಲಿಟ್ಕೊಳ್ಳಿ. ಯಾರು ಮೇಷರಾಶಿಯಲ್ಲಿದ್ದಿರೋ ಅಧಿಕವಾಗಿರ್ತಕ್ಕಂಥ ಬಂಡವಾಳ ನಿಮ್ಮ ಬುದ್ಧಿಶಕ್ತಿಯಿಂದ ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳ ಅಭಿವೃದ್ಧಿ ಜಾಸ್ತಿ ಸಿಗ್ತದೆ. ಸಾಧ್ಯವಾದಷ್ಟು ಆ ರೀತಿಯಾದಂಥ ಕೆಲಸ ಕಾರ್ಯಗಳನ್ನು ಮಾಡಿಕೊಳ್ಳಿ. ಹಾಗೆ ವೃಷಭ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ವೃಷಭ ರಾಶಿಯವರಿಗೆ ಚತುರ್ಥ ಭಾವದಲ್ಲಿ ಸೂರ್ಯನಿದ್ದಾನೆ, ಶ್ರವಣ ನಕ್ಷತ್ರ, ತದನಂತರ ಇಲ್ಲಿ ಚಂದ್ರ ಇರ್ತಕ್ಕಂಥದ್ದು ಮಕರ ರಾಶಿಯಲ್ಲಿ ಆಗಿರೋದ್ರಿಂದ ವೃಷಭ ರಾಶಿಯವರಿಗೆ ತೃತೀಯ ಭಾವ ವಾರದ ದಿನದ ಮೊದಲ ಭಾಗದಿಂದ ತೃತೀಯ ಭಾವ ನಿಮ್ಮ ಕೆಲಸ ಪ್ರಯತ್ನ ಅಂತ ನೋಡಿದ್ವಿ. ಈ ಪ್ರಯತ್ನದ ಮೇರೆಗೆ ನೀವು ಸ್ಥಳ ಬದಲಾವಣೆಯನ್ನು ಮಾಡ್ಬೋದು. ಸಣ್ಣ ಕೆಲಸಗಳಲ್ಲಿ ಚೂರು ಪ್ರವೀಣತೆ ಬರತಕ್ಕಂಥದ್ದಿರುತ್ತೆ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಲಾಭವನ್ನು ಸಿಗ್ತಕ್ಕಂಥದ್ದಿರುತ್ತೆ. ಮಾತಿನಿಂದ ಜಯವನ್ನು ಸಾಧಿಸ್ತಕ್ಕಂಥದ್ದು ನಾವು ನೋಡ್ತೀವಿ. ಮ್ಯಾಕ್ಸಿಮಮ್ ಈ ವಿಚಾರವಾಗಿ ನಿಮಗೆ ಅಭಿವೃದ್ಧಿ ಜಾಸ್ತಿ ಆಗ್ತಕ್ಕಂಥದ್ದು. ಅಣ್ಣ ತಮ್ಮಂದರ ವಿಚಾರದಲ್ಲಿ ಜಯವನ್ನು ಸಾಧಿಸ್ತಕ್ಕಂಥದ್ದಿರುತ್ತೆ. ಸಣ್ಣ ಪ್ರಯಾಣಗಳು ಬರ್ತಕ್ಕಂಥದ್ದು ಈ ವಿಚಾರವಾಗಿ ವೃಷಭ ರಾಶಿಯವರಿಗೆ ತೋರಿಸ್ತಾ ಇದೆ. ಚಂದ್ರನ ಆರಾಧನೆಯನ್ನು ಮಾಡ್ಕೊಳ್ಳಿ ಅಥವಾ ಶಿವನ ಆರಾಧನೆ ಶುಭವನ್ನು ತೋರಿಸ್ತದೆ.
ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದಿರುತ್ತೆ. ಮಾನಸಿಕವಾದಂಥ ಕ್ಲೇಶಗಳು ಜಾಸ್ತಿ ಆಗುತ್ತೆ ಮಿಥುನ ರಾಶಿಯವರಿಗೆ. ವಾದ ವಿವಾದಗಳಲ್ಲಿ ತೊಡಗ್ತೀರಿ. ಇಲ್ಲಿ ನಿಮ್ಮ ನೆರೆಯವರೇ ಒಟ್ಟಿರ ಸ್ವಲ್ಪ ಸಂಬಂಧಗಳು ಕೆಡಿಸ್ತಕ್ಕಂಥ ಸಾಧ್ಯತೆಗಳು ಬರ್ಬೋದು. ನಿಮ್ಮ ತಮ್ಮರ ಒಟ್ಟಿಗೆ, ಸಹೋದರಿಯರ ಒಟ್ಟಿಗೆ ಮನಸ್ತಾಪಗಳು ಬರ್ತಕ್ಕಂಥ ಸಾಧ್ಯತೆ ತೋರಿಸ್ತದೆ. ಹಣಕಾಸಿನ ವಿಚಾರವಾಗಿ ಎಚ್ಚರಿಕೆ, ನಿಮ್ಮ ಎಡಗಣ್ಣಿನ ಬಗ್ಗೆ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಭಾಳ ಭಾಳ ಮುಖ್ಯ. ಯಾವುದೇ ಕಾರಣಕ್ಕೂ ಸಾಂಸಾರಿಕ ಜೀವನದಲ್ಲಿ ಮನಸ್ತಾಪಗಳು ಬರದ ಹಾಗೆ ನೋಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಯಾರು ಮಿಥುನ ರಾಶಿಯಲ್ಲಿ ಇದ್ದೀರೋ ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಸಾಧ್ಯವಾದಷ್ಟು ಕೂಡ ನೀವು ಬಿಳಿಯ ವಸ್ತುಗಳನ್ನು ದಾನ ಮಾಡಿ, ಅಂದರೆ ಬಿಳಿಯ ವಸ್ತ್ರಗಳನ್ನು ದಾನ ಮಾಡಿ, ಹಾಲನ್ನು ಬಡವರಿಗೆ ಕೊಡ್ತಕ್ಕಂಥ ಕೆಲಸ ಮಾಡಿ, ಕೊಂಚ ನಿರಾಳ ಆಗ್ತದೆ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ, ಸ್ವಾರ್ಥ ಬುದ್ಧಿ ಜಾಸ್ತಿ ಇರ್ತದೆ, ನೋಡ್ಕೊಳ್ಳಿ ಬೇಕಾದರೆ. ಸ್ವಲ್ಪ ನಾನು ಅಂತಕ್ಕಂಥ ಅಹಂ ಅಥವಾ ನನ್ನಿಂದಲೇ ಆಗಿದ್ದು ಅಂತಕ್ಕಂಥ ಈ ಕೆಲಸ, ಸ್ವಲ್ಪ ಮಟ್ಟಿಗೆ ಸಂಗಾತಿಯೊಟ್ಟಿಗೆ ಬೇಜಾರು, ಏನೋ ಒಂದು ರೀತಿಯಾಗಿ ಮನಸ್ಥಿತಿಗಳು ಸರಿ ಇಲ್ಲದಲೇ ಇರ್ತಕ್ಕಂಥ ವಿಚಾರ ತೋರಿಸ್ತದೆ. ಆ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ಳಿ. ಸ್ವಪ್ರಯತ್ನದಿಂದ ಮಾಡಿರ್ತಕ್ಕಂಥ ಕೆಲಸದಲ್ಲಿ ಇವತ್ತಿನ ದಿನ ಲಾಭ ತೋರಿಸ್ತಾ ಇದೆ. ಸ್ವಲ್ಪ ಮುಂಗೋಪವನ್ನು ಬಿಟ್ಟು ಕೆಲಸಗಳಲ್ಲಿ ಪ್ರವೃತ್ತವಾದಾಗ ಮಾತ್ರ ನಿಮಗೆ ಶುಭವನ್ನು ಬರ್ತದೆ. ಸಾಧ್ಯವಾದಷ್ಟು ಇಡೀ ದಿನ ನೀವು ಏನೇ ಕೆಲಸ ಮಾಡ್ತಿದ್ರು ಓಂ ಸೋಂ ಸೋಮಾಯ ನಮಃ, ನಿಮ್ಮ ಮನಸ್ಥಿತಿ ಮ್ಯಾಕ್ಸಿಮಮ್ ಒಳ್ಳೆಯದಾಗುತ್ತೆ. ಹಾಗೆ ಸಿಂಹರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಒಂಟಿತನ ಕಾಡ್ತಕ್ಕಂಥ ದಿನ, ಸ್ವಲ್ಪ ಕ್ಲೇಶಗಳು ಕಾಣಿಸ್ತಾ ಇದೆ. ಯಾರೊಟ್ಟಿಗೂ ವ್ಯಾಜ್ಯಗಳನ್ನು ಮಾಡದಲೇ ಇರ್ತಕ್ಕಂಥದ್ದು ಇವತ್ತಿನ ದಿನ ಭಾಳ ಮುಖ್ಯ ಆಗಿರ್ತಕ್ಕಂಥದ್ದು ಇರುತ್ತೆ. ಸ್ವಲ್ಪ ಹಣಕಾಸಿನ ಸ್ಥಿತಿಗಳು ಉತ್ತಮ ಇರಲ್ಲ. ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶಗಳು ಸಿಂಹರಾಶಿಯವ್ರಿಗೆ ಈ ದಿನ ತೋರಿಸ್ತಾ ಇದೆ. ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ಳಿ. ನೀವು ಸಹಿತ ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು ಒಳ್ಳೆಯದು. ಅದೇ ರೀತಿಯಾಗಿ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡೋಣ. ಕನ್ಯಾ ರಾಶಿಯವ್ರಿಗೆ ದಿನದ ಮೊದಲ ಸ್ವಲ್ಪ ಯಾರೊಟ್ಟಿಗೂ ಬೆರೆದಲೇ ಇರ್ತಕ್ಕಂಥದ್ದು, ರಿಮೋಟ್ ಆಗಿರ್ತಕ್ಕಂಥ ವಿಚಾರ ತೋರಿಸ್ತದೆ. ಆದರೆ ವಾರದ ಅಂದರೆ ದಿನದ ಕೊನೆಯ ಭಾಗ, ಮಧ್ಯಭಾಗದಿಂದ ಹಿಡಿದು ಕೊನೆಯ ಭಾಗದವರೆಗೂ ಶುಭ ಫಲಗಳು ಪ್ರಾಪ್ತಿಯಾಗ್ತಕ್ಕಂಥ ಇರುತ್ತೆ. ಸಂತೋಷ ತುಂಬಿರ್ತಕ್ಕಂಥ ಕಾಲ ಕನ್ಯಾ ರಾಶಿಯವರಿಗೆ ದಿನ ತೋರಿಸ್ತದೆ. ಖಂಡಿತ ಒಳ್ಳೆಯ ದಿನ, ಒಳ್ಳೆಯದಾಗಲಿ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ತುಲಾರಾಶಿಯವರಿಗೆ ತಮ್ಮ ಕೆಲಸ ಕಾರ್ಯಗಳು ಅಡೆತಡೆ ಇಲ್ಲದೆ ನಡೀತಕ್ಕಂಥ ವಿಚಾರ ತೋರಿಸ್ತದೆ. ಮನೆಯ ವಿಚಾರದಲ್ಲಿ ಅಭಿವೃದ್ಧಿ, ತಾಯಿಯ ಆಸ್ತಿಯ ವಿಚಾರದಲ್ಲಿ ಅಭಿವೃದ್ಧಿ ಬರ್ತಕ್ಕಂಥ ಸಾಧ್ಯತೆ ಇರ್ತದೆ. ಯಾರ್ಯಾರು ಈ ತುಲಾರಾಶಿಯಲ್ಲಿದ್ದೀರೋ ತಾಯಿಯ ಒಟ್ಟಿಗೆ ಉತ್ತಮ ಬಾಂಧವ್ಯವನ್ನು ಇವತ್ತಿನ ದಿನ ಕಾಪಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ನಿಮ್ಮ ವಿಶೇಷವಾಗಿ ತುಲಾರಾಶಿಯವರು ಯಾವುದೇ ನಿರ್ಧಾರಗಳನ್ನು ನೀವೇ ಸ್ವತಃ ತಗೊಂಡು ನಿಮ್ಮ ಕಾರ್ಯದಲ್ಲಿ ತಲ್ಲೀನರಾಗ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗುತ್ತೆ. ಬೇರೆಯವರ ಸಜೆಷನ್ ತಗೊಂಡ್ರಿ ಫೇಲ್ ಆಗ್ತೀರಾ ಇವತ್ತು. ನಿಮ್ಮ ಸ್ವತಃ ನಿರ್ಧಾರಗಳನ್ನು ತಗೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಹಾಗೆ ಆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರುತ್ತೆ ನೋಡೋಣ. ನೋಡಿ, ವೃಶ್ಚಿಕ ರಾಶಿಯವರಿಗೆ ಈ ದಿನ ನಿಮ್ಮ ಸ್ವಪ್ರಯತ್ನದಿಂದ ಗೆಲುವನ್ನು ಸಾಧಿಸ್ತಕ್ಕಂಥ ದಿನ. ಸ್ವಲ್ಪ ಮಟ್ಟಿಗೆ ನಿಮ್ಮ ನೆರೆಹೊರೆಯವರೇ ನಿಮ್ಮ ಸಹಾಯ ಹಸ್ತವನ್ನು ತೋರಿಸ್ಬಿಡ್ತಾರೆ. ನೀವು ಇಷ್ಟು ಯಾರ್ಯಾರಿಗೆ ವೃಶ್ಚಿಕ ರಾಶಿಯವ್ರಿಗೆ ನೆರೆಹೊರೆಯವರು ಸ್ವಲ್ಪ ಅಷ್ಟು ಉತ್ತಮವಾಗಿರಲಿಲ್ವೋ, ಈ ರೀತಿ ಇವತ್ತಿನ ದಿನ ಮಿರಾಕಲ್ ಥರ ಅವರೆಲ್ಲ ಸಹಾಯಕ್ಕೆ ಬಂದುಬಿಡ್ತಾರೆ, ನೋಡ್ಕೊಳ್ಳಿ ಬೇಕಾದರೆ. ಜೊತೆಗೆ ನಿಮ್ಮ ಅಣ್ಣ ತಮ್ಮಂದಿರೋ ಅಥವಾ ನಿಮ್ಮ ತಮ್ಮಂದಿರು ವಿಶೇಷವಾಗಿ, ಸೋದರಿಯರು ವಿಶೇಷವಾಗಿ ನಿಮ್ಮ ಒಂದು ಕಾರ್ಯಗಳಿಗೆ ಸಪೋರ್ಟ್ ಮಾಡ್ತಕ್ಕಂಥ ದಿನ. ಖಂಡಿತವಾಗಿ ಸಂಧಾನದ ಮೂಲಕ ಯಾವುದೇ ಒಂದು ವಿಚಾರವನ್ನು ಬಗೆಹರಿಸ್ತಕ್ಕಂಥ ದಿನ ಕೂಡ ಇವತ್ತಿನ ದಿನ ತೋರಿಸ್ತಾ ಇದೆ. ಯಾವುದೇ ವಿಚಾರಗಳು, ತರಲೆ ತಾಪತ್ರಯಗಳು ಏನೋ ಒಂದಿತ್ತು, ಮನಸ್ತಾಪಗಳಿತ್ತು, ಸಂಧಾನದ ಮೂಲಕ ಬಗೆಹರಿತದೆ, ಮ್ಯಾಕ್ಸಿಮಮ್ ಒಳ್ಳೆಯದಾಗುತ್ತೆ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಹೇಗಿರುತ್ತೆ ನೋಡಿ. ಮಾತಿನ ಮೇಲೆ ಹಿಡಿತವನ್ನು ಸಾಧಿಸ್ತಕ್ಕಂಥದ್ದು ಇವತ್ತಷ್ಟೇ ಮುಖ್ಯ. ಯಾವುದೇ ಕಾರಣಕ್ಕೂ ಕೂಡ ನೀವು ನಿಮ್ಮ ಮಾತಿನ ಮೇಲೆ ಭಾಳ ವಿಶೇಷವಾಗಿ ನಿಗಾ ಇಡಬೇಕಾಗುತ್ತೆ. ಚೆನ್ನಾಗಿ ಮಾತುಕತೆ ಎಲ್ಲ ಇದ್ರೂ ಕೂಡ ನಿಮ್ಮ ಒಂದು ಈ ಒಂದು ಸಣ್ಣ ಪುಟ್ಟ ಮಾತುಗಳು ಅಥವಾ ನಿಮ್ಮ ಬೇಡವಾಗಿರ್ತಕ್ಕಂಥ ಮಾತುಗಳಿಂದ ಸ್ವಲ್ಪ ಮಟ್ಟಿಗೆ ತಾಯಿಯ ವಿಚಾರ ಆಗಿರ್ಬೋದು ಅಥವಾ ಮನೆಯ ವಿಚಾರಗಳೆಲ್ಲಾದರೂ ಆಗಿರಬಹುದು, ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಅಷ್ಟು ಅಗತ್ಯತೆ ತೋರಿಸ್ತಾ ಇದೆ. ಯಾವುದೇ ಕಾರಣಕ್ಕೂ ಕೂಡ ಆ ಹೆಚ್ಚಿಗೆ ಮಾತನಾಂದ ಹೆಚ್ಚಿಗೆ ಆ ಥರ ಬೇಡವಾಗಿರ್ತಕ್ಕಂಥ ಮಾತುಗಳು ನಿಮಗೆ ಸಮಸ್ಯೆಯನ್ನು ತರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಮಕರ ರಾಶಿಯವ್ರಿಗೆ ಮ್ಯಾಕ್ಸಿಮಮ್ ನಿಮ್ಮ ಸಂಗಾತಿಯೊಟ್ಟಿಗಿನ ಉತ್ತಮ ಬಾಂಧವ್ಯ, ಪ್ರೀತಿ ಪಾತ್ರರಾಗಿರ್ತಕ್ಕಂಥವ್ರಿಗೆ ಉತ್ತಮ ಬಾಂಧವ್ಯನ ತೋರಿಸ್ತಾ ಇದೆ. ಹಾಗೆ ಇವತ್ತಿನ ದಿನ ನಿಮ್ಮ ಅನಿಸಿಕೆಯ ಅಭಿಪ್ರಾಯಗಳು ಹಾಗೆ ಪ್ರೀತಿಯ ನಿವೇದನೆಗಳನ್ನು ತಿಳಿಸ್ತಕ್ಕಂಥ ದಿನ ಕೂಡ ಆಗುತ್ತೆ. ಮ್ಯಾಕ್ಸಿಮಮ್ ಈ ರೀತಿಯಾದಂಥ ಫಲಾನುಫಲಗಳು ಜಾಸ್ತಿ ಆಗುತ್ತೆ. ಯಾರು ಈ ಷೇರು ಮಾರುಕಟ್ಟೆಯವ್ರಿಗೆ ಸ್ವಲ್ಪ ಎಚ್ಚರಿಕೆಯ ದಿನ. ಅಷ್ಟು ಉತ್ತಮವಾಗಿರ್ತಕ್ಕಂಥ ಇದರದಲ್ಲ, ಖರ್ಚುಗಳ ಪ್ರಮಾಣ ಇದ್ದಕ್ಕಿದ್ದಾಗೆ ಜಾಸ್ತಿ ಆಗ್ಬೋದು. ಅದರ ವಿಚಾರವಾಗಿ ಸ್ವಲ್ಪ ಜಾಗರೂಕತೆ, ಮಿಕ್ಕ ವಿಚಾರ ಸಾಧಾರಣವಾಗಿದೆ. ಹಾಗೆ ಕುಂಭರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಸ್ವಲ್ಪ ಖರ್ಚುಗಳ ಪ್ರಮಾಣ ಜಾಸ್ತಿ ಆಗ್ತದೆ. ಇದ್ದಕ್ಕಿದ್ದಾಗೆ ಖರ್ಚುಗಳ ಪ್ರಮಾಣ, ಯಾರೊಟ್ಟಿಗೂ ಬೆರೆದಲೇ ಇರ್ತಕ್ಕಂಥ ಸನ್ನಿವೇಶ, ರಿಮೋಟ್ ಆಗಿರಬೇಕು ಇವತ್ತು, ಅದೇ ಥರ ಕಾಣಿಸ್ತದೆ. ಏ ಬೇಡಪ್ಪ, ನನ್ನ ಪಾಡಿಗೆ ನಾನು ಇದ್ಬಿಡೋಣ, ಆರಾಮಾಗಿರೋಣ ಇವತ್ತು, ಯಾರೊಟ್ಟಿಗೂ ಯಾರ ಸಹವಾಸನೂ ಬೇಡ, ಯಾಕೋ ನನಗೊಬ್ಬನೇ ಒಂಟಿತನ ಕಾಡುತ್ತೆ, ಎಲ್ಲಾದರೂ ದೂರ ಹೋಗಬೇಕು ಅಂತಕ್ಕಂಥ ಮನೋಭಾವ ಜಾಸ್ತಿ ಆಗ್ಬಿಡುತ್ತೆ. ನೋಡ್ಕೊಳ್ಳಿ ಬೇಕಾದರೆ. ಯಾರ್ಯಾರು ಕುಂಭರಾಶಿಯಲ್ಲಿದ್ದಿರೋ ಮನಸ್ಥಿತಿ ಸರಿಗೋಸ್ಕರ ಶಿವನ ಅಷ್ಟೋತ್ತರ, ಶಿವನಿಗೆ ಹಾಲಿನ ಅಭಿಷೇಕವನ್ನು ಮಾಡಿಸ್ಕೊಳ್ಳಿ, ಖಂಡಿತ ಶುಭ ಆಗ್ಬಿಡುತ್ತೆ. ಕೊನೆಯದಾಗಿ ಮೀನರಾಶಿಯವರ ಈ ದಿನದ ಫಲಾಫಲ ಸಂತೋಷದ ದಿನ.
ಎಲ್ಲ ಕೆಲಸ ಕಾರ್ಯಗಳನ್ನು ಜಯಿಸ್ತಕ್ಕಂಥ ದಿನ, ನಿಮ್ಮ ಬುದ್ಧಿಶಕ್ತಿಯಿಂದ ಗೆಲುವನ್ನು ಸಾಧಿಸ್ತಕ್ಕಂಥ ದಿನ, ಯಾವುದೇ ಒಂದು ವಿಚಾರದಲ್ಲಿ ಅಭಿವೃದ್ಧಿ ಇರ್ತಕ್ಕಂಥ ದಿನ ಮೀನರಾಶಿಯವರಿಗೆ ಈ ದಿನ ತೋರಿಸ್ತಾ ಇದೆ. ಖಂಡಿತ ಸಂತೋಷದ ದಿನ, ಒಳ್ಳೆಯದಾಗಲಿ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ಸ್ನೇಹಿತರೆ ನೋಡಿ, ಕೊನೆಯ ವಿಚಾರವಾಗಿ ತಿಳಿಸ್ತಕ್ಕಂಥದ್ದು, ನಿಮ್ಮ ಜೀವನದಲ್ಲಿ ಅಭಿವೃದ್ಧಿ ಜಾಸ್ತಿ ಆಗಬೇಕು, ವ್ಯಾಪಾರದಲ್ಲಿ ವೃದ್ಧಿ ಜಾಸ್ತಿ ಆಗಬೇಕು, ಹಣಕಾಸಿನ ವಿಚಾರದಲ್ಲಿ ಅಭಿವೃದ್ಧಿ ಜಾಸ್ತಿ ಆಗಬೇಕು, ಕ್ಲೇಶಗಳು ದೂರ ಆಗಬೇಕಲ್ವಾ. ಈ ವಿಚಾರವಾಗಿ ನೀವು ಮಾಡ್ತಕ್ಕಂಥದ್ದು ಭಾಳ ಸರಳವಾಗಿರ್ತಕ್ಕಂಥ ವಿಧಾನ, ಏನು ಮಾಡಲಿಕ್ಕೆ ಇಲ್ಲ. ಸೂರ್ಯನ ಅಭಿಮುಖವಾಗಿ ನಿಂತ್ಕೊಳ್ಳಿ. ಸೂರ್ಯನ ಅಭಿಮುಖವಾಗಿ ನಿಂತ್ಕೊಂಡು ನೀವು ಧ್ಯಾನ ಮುದ್ರೆಯಲ್ಲಾದರೂ ಕೂತ್ಕೊಳ್ಬೋದು. ಕೂತ್ಕೊಂಡು ಧ್ಯಾನ ಮುದ್ರೆಯಲ್ಲಿ ಓಂ ಗೃಣಿ ಆದಿತ್ಯಾಯ ಸೂರ್ಯಾಯ ಓಂ, ಓಂ ಗೃಣಿ ಆದಿತ್ಯಾಯ ಸೂರ್ಯಾಯ ಓಂ, ಓಂ ಗೃಣಿ ಆದಿತ್ಯಾಯ ಸೂರ್ಯಾಯ ಓಂ 11 ಬಾರಿ ಮಂತ್ರವನ್ನು ಪಠಣೆ ಮಾಡಿ. ಸಾಧ್ಯವಾದರೆ ಸೂರ್ಯನಿಗೆ ಅರ್ಘ್ಯವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ಪಂಚಮ ಸ್ಥಾನ ಆಕ್ಟಿವೇಟ್ ಮಾಡ್ಕೋಬೇಕಿಲ್ಲಿ. ಪಂಚಮ ಸ್ಥಾನ ಲಕ್ಷ್ಮಿಯ ಸ್ಥಾನ ಅಂತ ನೋಡಿದ್ವಿ. ಇದರಿಂದ ದಾರಿದ್ರ ದೂರ ಆಗ್ತದೆ, ನಿಮಗೆ ಕ್ಲೇಶಗಳು ದೂರ ಆಗಿ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.